ಧ್ರುವೀಕರಣ ಆಗಲಿದೆ, ಒಂದು ಪಕ್ಷ ಮತ್ತೊಂದು ಪಕ್ಷದ ಜೊತೆ ಮರ್ಜ್ ಆಗುತ್ತೆ, ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ ಅರವಿಂದ್ ಲಿಂಬಾವಳಿಯವರು. ಯಾಕೆಂದ್ರೆ ಈ ರೀತಿಯಾದಂತ ಚರ್ಚೆ ಈಗ ಆಲ್ರೆಡಿ ಆಗ್ತಾ ಇರುವಂತದ್ದು. ಈ ರೀತಿಯಾದಂತ ಪ್ರಶ್ನೆಗಳನ್ನ ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಒಂದು ಪ್ರಾದೇಶಿಕ ಪಕ್ಷ ರಾಷ್ಟ್ರೀಯ ಪಕ್ಷದ ಜೊತೆಗೆ ವಿಲೀನ ಆಗ್ಬಿಡುತ್ತಾ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇರೋದಕ್ಕೆ ಪುಷ್ಟಿಯನ್ನ ನೀಡುವಂತೆ ಅರವಿಂದ್ ಲಿಂಬಾವಳಿಯವರು ಮಾತನಾಡಿರುವಂತದ್ದು. ಒಂದು ಪಕ್ಷ ಮತ್ತೊಂದು ಪಕ್ಷದ ಜೊತೆ ಮರ್ಜ್ ಆಗುತ್ತೆ ಅಂತ ಒಂದು ಸ್ಫೋಟಕವಾದಂತ, ಕುತೂಹಲವಾದಂತ, ಆಶ್ಚರ್ಯವಾದಂತ ಹೇಳಿಕೆಯನ್ನ ನೀಡಿದ್ದಾರೆ. ಯಾವ ರೀತಿ ಧ್ರುವೀಕರಣ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಆದ್ರೆ ರಾಜ್ಯದಲ್ಲಂತೂ ಬಿಜೆಪಿ ಮತ್ತಷ್ಟು ಗಟ್ಟಿಯಾಗಲಿದೆ, ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ ಅರವಿಂದ್ ಲಿಂಬಾವಳಿ ಅವರು. ಆದರೆ ಯಾವ ಪಕ್ಷ ಅದು ಅನ್ನೋದನ್ನ ಮಾತ್ರ ಹೇಳಿಲ್ಲ. ಬಟ್ ಈಗ ಚರ್ಚೆ ಆಗ್ತಾ ಇರುವಂತ ವಿಚಾರ ಯಾವ್ದಪ್ಪ ಅಂದ್ರೆ ಇಲ್ಲಿ ಬಿಜೆಪಿ ಜೊತೆ ಜೆಡಿಎಸ್ ಮರ್ಜ್ ಆಗ್ಬಿಡುತ್ತೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದಾವೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಸವರಾಜ್ ಹೊರಟ್ಟಿ ಅವರನ್ನು ಕೂಡ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ, ಇಲ್ಲ ನಾವು ಮರ್ಜ್ ಆಗೋದಿಲ್ಲ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ, ಪಕ್ಷ ಯಾವುದೇ ಕಾರಣಕ್ಕೂ ಲೀನ ಆಗುವಂತ ಪ್ರಶ್ನೆನೇ ಇಲ್ಲ ಅಂತ ಹೇಳ್ತಾ ಇದ್ರು. ಮತ್ತು ಒಂದ್ ಕಡೆ ಕೆಲವು ಬಿಜೆಪಿ ನಾಯಕರು ಈ ಒಂದು ಸುದ್ದಿಯನ್ನ ಹರಿಬಿಡ್ತಾ ಇದ್ರು. ಈಗ ಅರವಿಂದ್ ಲಿಂಬಾವಳಿ ಅವರು ಮಾತನಾಡಿದ್ದಾರೆ, ಒಂದು ಪಕ್ಷ ಮತ್ತೊಂದು ಪಕ್ಷದ ಜೊತೆ ಮರ್ಜ್ ಆಗುತ್ತೆ ಅಂತ. ಅದು ಈಗ ಎದ್ದಿರುವಂತ ಪ್ರಶ್ನೆ, ಅದ್ ಯಾವುದು ಜೆಡಿಎಸ್ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕೃಷ್ಣ, ಪೊಲಿಟಿಕಲ್ ಬ್ಯೂರೋದವರು ನೀವು, ನಿಮ್ಗೆ ಗೊತ್ತಿದೆ ಯಾವ ರೀತಿಯಾದಂತ ಚರ್ಚೆ ಇದು ಆಗ್ತಾ ಇರುವಂತದ್ದು ಅಂತ. ಈ ಹಿಂದೆನೇ ಇತ್ತು, ಎಲ್ಲೋ ಬಿಜೆಪಿ ಜೊತೆ ಜೆಡಿಎಸ್ ಮರ್ಜ್ ಆಗುವಂತ ಸಾಧ್ಯತೆ ಇದೆ, ಆ ಚರ್ಚೆ ನಡೀತಾ ಇದೆ, ಹೈಕಮಾಂಡ್ ಮಟ್ಟದಲ್ಲೆಲ್ಲ ಚರ್ಚೆ ಆಗ್ತಾ ಇದೆ ಅನ್ನುವಂತ ಪ್ರಶ್ನೆಗಳು ಈಗ ಸಹಜವಾಗಿ ಮೂಡ್ತಾ ಇದ್ದಂಥದ್ದು. ಅದಕ್ಕೆ ಪುಷ್ಟಿಯನ್ನ ನೀಡುವಂತಿದೆ ಲಿಂಬಾವಳಿ ಅವರ ಹೇಳಿಕೆ.
ಖಂಡಿತವಾಗಿ ಪೃಥ್ವಿರಾಜ್, ಯಾಕಂತಂದ್ರೆ ಇತ್ತೀಚೆಗೆ ನಡೀತಾ ಇರುವಂತ ಚರ್ಚೆ ಏನು ಅಂತಂದ್ರೆ, ಒಂದ್ ಕಡೆಗೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಮೇಲೆ ಸಾಫ್ಟ್ ಕಾರ್ನರ್ ಅನುಸರಿಸಿರುವಂತದ್ದು, ಜೊತೆಗೆ ಸಿದ್ದರಾಮಯ್ಯ ವಿರುದ್ಧವಾಗಿ ಸಾಕಷ್ಟು ವಾಗ್ದಾಳಿಯನ್ನ ಮಾಡ್ತಿರುವಂತದ್ದು. ಜೊತೆಗೆ ಏನಂತಂದ್ರೆ ಈಗಾಗಲೇ ಕಾಂಗ್ರೆಸ್ ನಾಯಕರು ಕೂಡ ಬಿಂಬಿಸ್ತಾ ಇದ್ದಾರೆ, ಬಿಜೆಪಿ ಜೆಡಿಎಸ್ ನ ಬಿ ಟೀಮ್ ಅನ್ನುವಂತ ಮಾತನ್ನ ಹೇಳ್ತಾರೆ, ಜೆಡಿಎಸ್ ನ ಬಿಜೆಪಿ ಬಿ ಟೀಮ್ ಅನ್ನುವಂಥದ್ದು. ಏನಂತಂದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಜೆಡಿಎಸ್ ಮರ್ಜ್ ಆಗುತ್ತೆ ಅನ್ನುವಂಥದ್ದು ಕೂಡ ರಾಜ್ಯ ರಾಜಕೀಯ ವಲಯದಲ್ಲಿ ಸಾಕಷ್ಟು ಕೇಳಿ ಬರ್ತಾ ಇದೆ. ಈ ನಡುವೆ ಇವತ್ತು ಅರವಿಂದ್ ಲಿಂಬಾವಳಿ ಹೇಳಿರ್ತಕ್ಕಂಥ ಮಾತು ಕೂಡ ಇದಕ್ಕೆ ಒಂದು ಪುಷ್ಟಿ ಕೊಡುವಂತದ್ದು. ಈಗಾಗಲೇ ಅರವಿಂದ್ ಲಿಂಬಾವಳಿ ಅವರಿಗೆ ಈ ಬಗ್ಗೆ ಮಾತಾಡಿದಂತ ಸಂದರ್ಭದಲ್ಲಿ ಅವರು ಕೂಡ ಪರೋಕ್ಷವಾಗಿ ಒಪ್ಕೊಂಡ್ರು ಈ ಒಂದು ವಿಚಾರವನ್ನ. ಅಂದ್ರೆ ಬಿಜೆಪಿಗೆ ಏನೋ ಒಂದ್ ಕಡೆ ಜೆಡಿಎಸ್ ಮರ್ಜ್ ಆಗುತ್ತೆ ಅನ್ನುವಂಥದ್ದನ್ನ ಪರೋಕ್ಷವಾಗಿ ಒಪ್ಕೊಂಡಿರುವಂತದ್ದು. ಜೊತೆಗೆ ಏನಂತಂದ್ರೆ ಈಗಾಗಲೇ ಪತ್ರಿಕಾ ಹೇಳಿಕೆ ಮೂಲಕವಾಗಿ ನಾವು ಗಮನಿಸಿದ್ದೇವೆ ಆ ಒಂದು ಅಂಶವನ್ನ. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಬೇಡ ಅನ್ನೋ ಮಾತನ್ನ ಮಾರ್ಮಿಕವಾಗಿ ಹೇಳಿರುವಂತದ್ದು. ಇವೆಲ್ಲ ಎಲ್ಲ ಒಂದ್ ಕಡೆ ನೋಡ್ತಾ ಹೋಯ್ತು ಅಂತಂದ್ರೆ ಎಲ್ಲ ಒಂದ್ ಕಡೆ ಮುಂದಿನ ದಿನಗಳಲ್ಲಿ ಏನಾದ್ರೂ ಜೆಡಿಎಸ್ ಬಿಜೆಪಿಗೆ ಮರ್ಜ್ ಆಗುತ್ತಾ ಅನ್ನುವಂಥದ್ದು. ಜೊತೆಗೆ ಏನಂತಂದ್ರೆ ಈಗಾಗಲೇ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಜೊತೆಗೂ ಕೂಡ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಬಹಳ ಆತ್ಮೀಯವಾಗಿರುವಂತದ್ದು. ಜೊತೆಗೆ ಸರ್ಕಾರ ಪತನ ಆದ ಬಳಿಕವಾಗಿ ಸಾಕಷ್ಟು ಅನುದಾನ ವಿಚಾರ ಆಗಿರ್ಬೋದು ಮತ್ತೆ ಕ್ಷೇತ್ರದ ಸಮಸ್ಯೆ ಆಗಿರ್ಬೋದು, ಅವ್ರ ಜೊತೆ ಚರ್ಚೆಯನ್ನ ಮಾಡುವಂತ ಒಂದು ಕೆಲಸವನ್ನ ಕುಮಾರಸ್ವಾಮಿ ಅವರು ಮಾಡ್ತಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಏನಾದ್ರೂ ಬಿಜೆಪಿ ಜೊತೆ ಜೆಡಿಎಸ್ ಹೊಂದಾಣಿಕೆ ಮಾಡಿಕೊಂಡು ಮತ್ತೆ ಏನಾದ್ರೂ ಸರ್ಕಾರ ರಚನೆ ಮಾಡುತ್ತಾ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ.
ಅಲ್ಲ, ಇದು ಹೊಂದಾಣಿಕೆ ಅನ್ನೋ ಮಾತೆ ಬೇರೆ, ಆದ್ರೆ ಇವರು ಮರ್ಜೆ ಆಗ್ಬಿಡುತ್ತೆ ಅನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ನಿಜಕ್ಕೂ ಸಹಜವಾಗಿ ಸಾಕಷ್ಟು ಕುತೂಹಲವನ್ನ ಹುಟ್ಟಿಸುತ್ತೆ. ಇದೇ ಒಂದು ಪ್ರಶ್ನೆಯನ್ನ ಬಸವರಾಜ್ ಹೊರಟ್ಟಿ ಅವರನ್ನ ಮೊನ್ನೆ ಕೇಳಿದಂತ ಸಂದರ್ಭದಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ರು, ನಾವು ಹೊಂದಾಣಿಕೆ ಮಾಡ್ಕೊಳ್ತೀವಿ, ಆ ಒಂದು ಸಂಬಂಧ ಗಟ್ಟಿಯಾಗಿರುತ್ತೆ, ಬಟ್ ಮರ್ಜ್ ಆಗುವಂತ ಪ್ರಶ್ನೆ ಇಲ್ಲ ಅಂತ ಹೇಳಿದ್ರು. ಆ ಅವಶ್ಯಕತೆ ಸದ್ಯದ ಮಟ್ಟಿಗೆ ಜೆಡಿಎಸ್ಗೆ ಇದೆ ಅಂತ ಅನ್ಸುತ್ತಾ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಯಾಕಂತಂದ್ರೆ ಈಗಾಗಲೇ ಜೆಡಿಎಸ್ ನ ನಾಯಕರು ಕೂಡ ಕೆಲ ಮುಖಂಡರುಗಳು ಹೇಳ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಏನ್ ಬೇಕಾದ್ರೂ ಆಗುತ್ತೆ ಅನ್ನುವಂಥದ್ದು. ಜೊತೆಗೆ ಬಿಜೆಪಿಯಲ್ಲೂ ಕೂಡ ರಾಜ್ಯ ಬಿಜೆಪಿ ನಾಯಕರು ಕೂಡ ಅದೇ ಮಾತನ್ನ ಹೇಳ್ತಿದ್ದಾರೆ, ಮುಂದಿನ ದಿನಗಳಲ್ಲಿ ಧ್ರುವೀಕರಣ ಆಗುತ್ತೆ ಸಾಕಷ್ಟು ಅನ್ನುವಂಥದ್ದು. ಮತ್ತೆ ಅವ್ರು ಹೇಳುವಂತ ಪ್ರಕಾರವಾಗಿ ಮತ್ತೆ ನಾವು ಸರ್ಕಾರ ಮಾಡೇ ಮಾಡ್ತೀವಿ, ಸರ್ಕಾರ ಮುಂದುವರಿತೀವಿ, ಅಧಿಕಾರದಲ್ಲಿ ಇದ್ದೇ ಇರ್ತೀವಿ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಪಕ್ಷ ಸ್ಥಿರಗೊಳ್ಳೋದಿಲ್ಲ, ಪಕ್ಷ ಯಾವಾಗ್ಲೂ ಕೂಡ ಬಲಗೊಳ್ಳುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಏನಂತಂದ್ರೆ ಪರೋಕ್ಷವಾಗಿ ಜೆಡಿಎಸ್ ಕೂಡ ಮರ್ಜ್ ಆಗುತ್ತೆ ಅನ್ನುವಂಥದ್ದು ಕೂಡ ಬಿಜೆಪಿ ನಾಯಕರು ಹೇಳ್ತಾ ಇರುವಂತದ್ದು. ಇವೆಲ್ಲ ನೋಡ್ತಾ ಹೋಯ್ತು ಅಂತಂದ್ರೆ ಮುಂದಿನ ದಿನಗಳಲ್ಲಿ ಜೆಡಿಎಸ್ ಬಿಜೆಪಿ ಜೊತೆ ಮರ್ಜ್ ಆಗೋದ್ರು ಕೂಡ ಆಶ್ಚರ್ಯ ಇಲ್ಲ, ಯಾಕಂದ್ರೆ ಅವರ ನಾಯಕರುಗಳ ಹೇಳಿಕೆಯಿಂದನೇ ಇದರಿಂದ ಗೊತ್ತಾಗ್ತಾ ಇದೆ Prithviraj.
Okay, thank you Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕರ್ನಾಟಕದಲ್ಲಿ ಉಪಚುನಾವಣೆಯಾಗಿ ಕರ್ನಾಟಕದಲ್ಲಿ ಒಂದು ಸ್ಥಿರ ಸರ್ಕಾರ ಇದೆ. ಸಮ್ಮಿಶ್ರ ಸರ್ಕಾರದ ಅವ್ರ ಸರ್ಕಾರದ ಬಗ್ಗೆನೇ ಕೂಡ ಅವರು ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ರಿಯಾಕ್ಟ್ ಮಾಡಿದ್ದಾರೆ. ಬರುವಂಥ ದಿನಗಳಲ್ಲಿ ರಾಜಕೀಯ ಧ್ರುವೀಕರಣಗಳು ಇನ್ನೂ ಹೆಚ್ಚಾಗತ್ತೆ ಅಂತ ನನ್ನ ಭಾವನೆ. ದೇಶದಲ್ಲಿ ಮೋದಿ ಅಲೆ ಮತ್ತು BJP ಅಲೆ ಬಹಳ ಸ್ಪಷ್ಟವಾಗಿ ಇದೆ. ಕರ್ನಾಟಕದಲ್ಲಿಯೂ ಕೂಡ ಈ ಧ್ರುವೀಕರಣ ಆರಂಭ ಆಗತ್ತೆ ಅನ್ನುವಂಥ ಭಾವನೆ ನನಗೆ ಬರ್ತಾ ಇದೆ. ಕರ್ನಾಟಕದಲ್ಲಿ ಉಪಚುನಾವಣೆಯಾಗಿ ಕರ್ನಾಟಕದಲ್ಲಿ ಒಂದು ಸ್ಥಿರ ಸರ್ಕಾರ ಇದೆ. ಸಮ್ಮಿಶ್ರ ಸರ್ಕಾರದ ಅವ್ರ ಸರ್ಕಾರದ ಬಗ್ಗೆನೇ ಕೂಡ ಅವರು ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ರಿಯಾಕ್ಟ್ ಮಾಡಿದ್ದಾರೆ. ಬರುವಂಥ ದಿನಗಳಲ್ಲಿ ರಾಜಕೀಯ ಧ್ರುವೀಕರಣಗಳು ಇನ್ನೂ ಹೆಚ್ಚಾಗತ್ತೆ ಅಂತ ನನ್ನ ಭಾವನೆ. ದೇಶ.